ಏನಿಲ್ಲ.
ಗುರುವಾರ ದಿವಸ ಸಾಯಂಕಾಲ ಇಲ್ಲಿ ಹೆಗ್ಗೇರಿದಾಗ ಚವಾಣ್ ಲೇಔಟ್ನಾಗ ವಾಚ್ಮ್ಯಾನ್ರಾಗಿ ಕೆಲಸ ಮಾಡ್ತಾರೆ. ಗಂಡ ಹೆಂಡತಿ ಮೂರು ಮಕ್ಕಳು. ಅಲ್ಲಿ ಇವರು ಒಂದು ಸಣ್ಣದ ಅಂಗಡಿ ಇಟ್ಕೊಂಡಾರ, ಎಲೆ ಅಡಿಕೆ ಪಾನ್ ಅಂಗಡಿ. ಆ ಅಂಗಡಿಗೆ ಒಬ್ಬ ಸಿರಾಜ್ ಅನ್ನೋ ಬರ್ತಿದ್ದಂತ ಡೈಲಿ. ಅದ ಹುಡುಗರು ಪ್ರೀತಿ ಪ್ರೇಮ ಅನ್ನೋದ್ರಲ್ಲೇ ತೋರ್ಸೋದು ಅಂತ ಆ ಹುಡುಗನ ಇಲ್ಲೇ ಜ್ಯೂಸ್ ಕೊಡ್ತೆ, ಜ್ಯೂಸ್ ಕುಡಿಸ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೊಂಟಿದಂತ. ಆ ತಾಯಿ ಬ್ಯಾಡ ಅಂದ ಅಂತ, ಇಲ್ಲ ನನ್ನ ಮಕ್ಕಳೆಲ್ಲ ಬೇಡ, ನಾವು ಬೇಕಾ ಇಲ್ಲೇ ಕುಡಿಸ್ತೀವಿ, ಅದೆಲ್ಲ ಬ್ಯಾಡ್ರಿ ಅಂತ. ಏ ಹಂಗ್ಯಾಕೆ ಮಾಡ್ತೀರಿ, ನಾವು ಮೊಮ್ಮಕ್ಕಳು ಕಂಡವ್ರು, ನೀವು ಯಾಕೆ ಇದನ್ನು ಮಾಡ್ತೀರಿ, ನಾನು ಕುಡ್ಸ್ಕೊಂಡ ಬರ್ತೀನಿ ಅಂತೇಳಿ ಜಬರ್ದಸ್ತ್ ಕರ್ಕೊಂಡು ಹೋಗಿ ಅಲ್ಲಿ ಆ ಚವನ್ ಲೇಔಟ್ನಾಗ ಒಂದು ಹಳ್ಳ ಐತ್ರಿ. ಆ ಹಳ್ಳ ಅವೇ ಕಬೋನಿಂದ ಅಲ್ಲಿ ಆ ಹಳ್ಳದಾಗ ಕರ್ಕೊಂಡಾಗ ಆ ಹುಡುಗನೆಲ್ಲ ಅರ್ಬಿ ಗಿರ್ಬಿ ಬಿಚ್ಚಿ ಆ ಮರ್ಮಾಂಗನ ಅವ್ನ ಮರ್ಮಾಂಗನ ಆ ಹುಡುಗನ ಬಾಯಾಗಿಟ್ಟಾನ. ಆ ಹುಡುಗ ಬಾಯಾಗ ಇಟ್ಕೊಲಾರ್ದಕ್ಕೆ ಅವನ್ನ ಹಿಡ್ಕೊಂತಿಲ್ಲ ಅಂತೇಳಿ ಕುತ್ತಿಗೆ ಹೆಚ್ಚಿಗೆ ಕಿವಿ ಎಲ್ಲ ಹಿಂಡಿ ಅವನ ಬರಬತ್ಲ ಮಾಡಿ ಪೂರ ಡಬ್ಬ ಹಾಕಿ ಅವನ ಇದ್ರ ಮ್ಯಾಗ ಒಂಥರ ಅವ್ನಿಗೆ ಏನು ಆಸೆ ಐತಿ ಎಲ್ಲ ತೀರ್ಸ್ಕೊಂಡಾನ. ಹಂಗಾಗಿ ಅನಮಕ್ಕೆ ಏನಾರ ಆದರೂ ಇವ್ರು ಮಾಡೋ ಒಂದು ಕೆಳ ತಳಮಟ್ಟ ಅಧಿಕಾರಿಗಳು ಮಾಡೋದ್ಲಿಂದ್ರ ಲಾಸ್ಟ್ ಟೈಮ್ ಅಂಜಲಿ ಕೇಸ್ ಆತು. ಹಿಂಗೆ ಅಂಜಲಿ ಕೇಸ್ ಆದಾಗ ಆ ಅಧಿಕಾರಿ ಅಲ್ಲದ ದೊಡ್ಡ ದೊಡ್ಡ ಅಧಿಕಾರಿಗಳು ಸಸ್ಪೆಂಡ್ ಆದ್ರ, ಒಳ್ಳೆ ಅಧಿಕಾರಿಗಳು. ಈಗ ಇದು ಒಂದು ನಾಳೆ ಈ ಹುಡುಗಂದು ಜನ್ಮ ಹೋತಂದ್ರೆ ಇಲ್ಲಿ ಆಗೋದು ಅದೇ ಕೆಲಸ ಆಕೈತಿ. ಇವ್ರು ಸಣ್ಣವರು ಮಾಡ್ತಾರ, ದೊಡ್ಡ ಅಧಿಕಾರಿಗಳು ಗೊತ್ತಾಗಂಗಿಲ್ಲ. ಆದ್ರೆ ದೊಡ್ಡ ಅಧಿಕಾರಿಗಳು ನಾಳೆ ಸಸ್ಪೆಂಡ್ ಆಗೋದು ಅವ್ರ. ಈಗ ಎನ್ ಶಶಿಕುಮಾರ್ ಅನ್ನೋರು ಒಂದು ಒಳ್ಳೆ ಹುಬ್ಳಿಗೆ ಒಳ್ಳೆಯ ಒಂದು ಅಧಿಕಾರಿ ಅವ್ರ, ಅಂಥವ್ರದ್ದು ಹೆಸರು ಡ್ಯಾಮೇಜ್ ಮಾಡುವಂಥ ಪ್ರಯತ್ನ ಆಗ್ತಾವೆ ಇಲ್ಲಿ.
ಈ ಆರೋಪಿಗೆ ಏನಾಗ್ಬೇಕಂತ್ರಿ?
ಆರೋಪಿಗೆ ನಡು ರಸ್ತೆಗೆ ನಿಂತು ಅವನಿಗೂ ಗುಂಡು ಹೊಡಿಬೇಕ್ರಿ, ಅವನಿಗೂ ಗುಂಡು ಹೊಡಿಬೇಕು. ಯಾಕಂದ್ರೆ ಈಗ ನೋಡ್ರಿ, ಆ ತಾಯಿ ಒಂದು ಮಗ ಇಬ್ರು ಹೆಣ್ಣು.